ಹಾಯ್, ಹಲೋ, ನಮಸ್ತೆ, welcome to Atte Sose Cooking Vlogs. ಇವತ್ತು ನಾನು ಬೆಣ್ಣೆ ಕರಗಿಸಿ ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 1 kg Benne ತೊಗೊಂಡು ಕರಗಿಸಿ ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ತಾ ಇರೋದು. ಹೊರಗಡೆಯೂ ಸಿಗುತ್ತೆ, ಆದರೆ ಮನೇಲಿ ಮಾಡಿಕೊಂಡು ಈ ಥರ ಕರಗಿಸಿ ತುಪ್ಪ ತಿನ್ನೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಯಾವ್ದಾದ್ರು ಒಂದು ಅಡುಗೆಗಾದರೂ ಆಗಲಿ, ಅಕಸ್ಮಾತ್ ಯಾವ್ದಾದ್ರು ಫ್ರೀ ಸ್ವೀಟ್ಗಾದರೂ ಆಗಲಿ, ನಾವು ಹಾಕಿದಾಗ ಅದ್ರ ಫ್ಲೇವರ್, ತುಪ್ಪದ ಫ್ಲೇವರ್ ನಮಗೆ ತುಂಬ ಘಮ ಘಮ ಅಂತ ಕೊಡ್ತಾ ಇರ್ತದೆ. ಹೊರಗಡೆ ತೊಗೊಂಡ್ರೆ ಆ ಥರ ಫ್ಲೇವರ್ ಅಷ್ಟು ಸಿಗೋದಿಲ್ಲ. ಅದಕ್ಕೋಸ್ಕರನೇ ಮನೇಲಿನೇ ಬೆಣ್ಣೆ ತೊಗೊಂಡು ಕರಗಿಸಿ ತುಪ್ಪ ಮಾಡೋದ್ರಿಂದ ಅದು ಶುದ್ಧವಾಗೂ ಕೂಡ ಇರುತ್ತೆ, ಫ್ರೆಶ್ ಆಗು ಕೂಡ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಬೆಣ್ಣೆ ಕರಗಿಸಿ ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾನು ಇಲ್ಲಿ 1 kg ಅಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. 1 kg ಬೆಣ್ಣೆಗೆ ನಾನು ಸಿಲ್ವರ್ ಪಾತ್ರೆ ತೊಗೊಂಡಿದ್ದೀನಿ. ಸ್ಟೀಲ್ ಪಾತ್ರೆ ತೊಗೊಂಡ್ರೆ ಅದು ಬೇಗ ಸೀದೋಗ್ಬಿಡುತ್ತೆ, ಅದರಿಂದ ಸಿಲ್ವರ್ ಪಾತ್ರೆನೇ ತೊಗೊಳ್ಳಿ. ಮತ್ತು ದೊಡ್ಡ ದಪ್ಪದವಾಗಿರುವಂಥ ಪಾತ್ರೆ ತೊಗೊಳ್ಳಿ. ನೀವು ಅರ್ಧ kg ಬೆಣ್ಣೆ ತೊಗೊಳ್ಳಿ, ಅಥವಾ 1 kg ತೊಗೊಳ್ಳಿ, ಇಲ್ಲಾಂದರೆ 1.5 kg ತೊಗೊಳ್ಳಿ, 2 kg ಎಷ್ಟು ತೊಗೊಂಡ್ರು ನೀವು ದೊಡ್ಡ ಪಾತ್ರೆನೇ ತೊಗೋಬೇಕು. ಚಿಕ್ಕ ಪಾತ್ರೆ ತೊಗೊಂಡ್ರೆ ಅದು ಉಕ್ಕು ಬಂದು ಸುರಿದೋಗುತ್ತೆ. ಅದಕ್ಕೋಸ್ಕರ ನೀವು ದೊಡ್ಡ ಪಾತ್ರೆನೇ ತೊಗೊಳ್ಳಿ. ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕರಗಿಸ್ಕೋಬೇಕು ಬೆಣ್ಣೆನ. ಇಲ್ಲ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಏನಾಗುತ್ತೆ, ಬೇಗ ಕರಗೋಗಿ ಅದು ಸೀದೋಗುತ್ತೆ, ಮತ್ತು ತಳ ಹಿಡಿಯೋ ಥರ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ. ಮತ್ತು ಅದಕ್ಕೋಸ್ಕರ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆ ತೊಗೊಂಡು ಬೆಣ್ಣೆನ ಕರಗಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಬೆಣ್ಣೆನ ಕರಗಿಸ್ಕೊಂಡಾದ್ಮೇಲೆ ಅದಕ್ಕೆ ಮಧ್ಯ ಮಧ್ಯೆ ನೀವು ಸ್ಪೂನೆಲ್ಲ ಹಾಕಿ ಆಡೋದೆಲ್ಲ ಏನು ಮಾಡೋಕ್ಕೆ ಹೋಗ್ಬೇಡಿ, ಮಿಕ್ಸ್ ಮಾಡ್ಕೊಳ್ಳೋದೆಲ್ಲ ಏನು ಬೇಡ. ಫುಲ್ಲು ಬೆಣ್ಣೆ ಎಲ್ಲ ಕರಗದ್ಮೇಲೆ ನೀವು ಇವಾಗ ಸ್ಪೂನು ಅಥವಾ ಸೌಟು ನೀವು ಏನೇ ಹಾಕೋದಾದ್ರೂ ಬೆಣ್ಣೆ ಎಲ್ಲ ಕರಗಾದ್ಮೇಲೆ ಅದ್ರ ಜೊತೆಗೆ ನೀವು ಸೇರಿಸ್ಬೇಕು, ಮಿಕ್ಸ್ ಮಾಡ್ಕೋಬೇಕು. ನೀವು ಲೋ ಫ್ಲೇಮಲ್ಲೇ ಇಟ್ಟು ಬೆಣ್ಣೆ ಕರಗಿಸೋದ್ರಿಂದ ಒಂದು 5 ನಿಮಿಷದಿಂದ ಇಲ್ಲಾಂದರೆ ಒಂದು 7 ನಿಮಿಷ ತನಕ ಆಗ್ಬೋದು ಅಷ್ಟೇ. ಇದನ್ನು ಬೇಗ ಕರಗ್ತಾ ಇಲ್ವಲ್ಲ ಅಂತ ನೀವು ಲೋ ಫ್ಲೇಮಿಂದ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಬೇಗ ಉಕ್ಕು ಬಂದು ಸುರಿದೋಗುತ್ತೆ. ಅದಕ್ಕೋಸ್ಕರ ಅಷ್ಟೇ ಲೋ ಫ್ಲೇಮಲ್ಲೇ ನೀವು ನಿಧಾನಕ್ಕೋಸ್ಕರ ಕರಗಿಸ್ಕೊಳ್ಳಿ. ಇಲ್ಲಿ ಈಗ ಬೆಣ್ಣೆ ಕರಗ್ತಾ ಇರಲಿ. ಇವಾಗ ನಾವು ಮೆಂತ್ಯನ ಹುರ್ಕೋಬೇಕು. ಅದಕ್ಕೆ ಮೆಂತ್ಯನ ಹುರ್ಕೊಳ್ಳೋದಕ್ಕೋಸ್ಕರ ಮೆಂತ್ಯ ಒಂದು ಯಾವ್ದಾದ್ರು ಒಂದು ಪಾತ್ರೆ ಅಥವಾ ನೀವು ಈ ಥರ ಯಾವ್ದಾದ್ರು ತುಪ್ಪ ಹುರಿಯೋದು ಯಾವ್ದಾದ್ರು ಇದ್ದರೆ ಅದನ್ನು ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೆಂತ್ಯ ಕಲರ್ ಚೇಂಜ್ ಆಗಬೇಕು, ಮತ್ತು ಮೆಂತ್ಯ ಸಿಡಿತಾ ಇರುತ್ತೆ, ಚಟಪಟ ಅಂತ ಸಿಡಿತಾ ಇರುತ್ತೆ. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕು. ಅಂದರೆ ಮಧ್ಯದಲ್ಲೇ ಏನಾದ್ರು ಇಳಿಸ್ಕೊಬಿಟ್ರೆ ಅದು ಕುಟ್ಟಿ ಪುಡಿ ಮಾಡೋಕ್ಕೆ ಕಷ್ಟ ಆಗ್ಬೋದು ಅಂತ ಅಷ್ಟೇ. ಅದಕ್ಕೋಸ್ಕರ ಮೆಂತ್ಯ ಎಲ್ಲ ಫುಲ್ಲು ಫ್ರೈ ಮಾಡ್ಕೊಳ್ಳಿ. ಮತ್ತು ಘಮ್ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಸಿಗುತ್ತೆ ನಮಗೆ. ಮೆಂತ್ಯದ ಫ್ಲೇವರು ಜಾಸ್ತಿ ಹುರ್ಕೊಂಡು ಅದು ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡಷ್ಟು ಫ್ಲೇವರ್ ಚೆನ್ನಾಗಿ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ನೋಡಿ ಈಗ ಇಷ್ಟು ಕಲರ್ ಚೇಂಜ್ ಆಗಿದೆ ಮತ್ತು ಅದು ಸಿಡಿತಾ ಇದೆ ಕೂಡ. ಅದಕ್ಕೋಸ್ಕರ ಇವಾಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ಅದನ್ನು ಮತ್ತೆ ಎತ್ತಿಟ್ಕೊಂಡು ಕುಟ್ಟಿ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಈಗ ಅದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಬೇಕಾದ್ರೆ ಕಾಳು ಬೇಕಾದ್ರೂ ಹಾಕ್ಬೋದು, ಇಲ್ಲ ಪುಡಿ ಬೇಕಾದರೂ ಹಾಕ್ಬೋದು ನೀವು. ನೋಡಿ ಇವಾಗ ಬೆಣ್ಣೆ ಎಲ್ಲ ಕರಗ್ತಾ ಇದೆ. ಇವಾಗಲೂ ಅಷ್ಟೇ ಇನ್ನೊಂದು ಸ್ವಲ್ಪ ಕರಗಬೇಕು. ಈಗಲೇ ಸ್ಪೂನ್ ಹಾಕೋಕೆ ಹೋಗ್ಬೇಡಿ. ಒಂದು 2 ನಿಮಿಷ ಆದಮೇಲೆ ಸ್ಪೂನ್ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಬೆಣ್ಣೆ ಎಲ್ಲನೂ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ ಸ್ಪೂನ್ ಹಾಕಿ ನೀವು. ಬೆಣ್ಣೆ ಎಲ್ಲ ಹೇಗೆ ಕರಗಿದೆ ಅಂತ ಗೊತ್ತಾಗೋಕ್ಕೆ ಮೇಲೆ ನೋಡಿ ಈ ಥರ ನೊರೆ ನೊರೆ ಥರ ಬಂದು ನಿಂತ್ಕೊಳ್ಳುತ್ತೆ. ಆವಾಗ ಬೆಣ್ಣೆ ಕರಗಿದೆ ಅಂತ ಆವಾಗ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ನೀವು ಸ್ಪೂನಲ್ಲಿ ಆಗಲಿ ಸೌಟಲ್ಲಿ ಆಗಲಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ.
ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಮೆಂತ್ಯನ ಹುರ್ಕೊಂಡಿದ್ವಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಪುಡಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಬೇಕಾದ್ರೆ ಒಂದು ಸ್ಪೂನು ಹಾಕೋಬೋದು. ನಾನಿಲ್ಲಿ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೇನೆ, ಯಾಕಂದರೆ ಮೆಂತ್ಯದ ಜಾಸ್ತಿ ಫ್ಲೇವರ್ ಸಿಕ್ಕಿದ್ರೂ ಚೆನ್ನಾಗಿರಲ್ಲ, ಫ್ಲೇವರ್ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಫ್ಲೇವರ್ ತುಂಬ ಕಮ್ಮಿ ಆದರೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಆಗಿರಲಿ ಅಂದ್ಬಿಟ್ಟು ಇಲ್ಲಿ ಮೆಂತ್ಯ ಪುಡಿನ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿರೋದನ್ನ ಫಸ್ಟ್ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ಬೆಣ್ಣೆ ಎಲ್ಲ ಕರಗುತ್ತಲ್ವ, ಕರಗಿದ ತಕ್ಷಣವೇ ಹಾಕೋಬೇಕು ಇದನ್ನ ನೀವು. ಇಲ್ಲಾಂದರೆ ಬೆಣ್ಣೆ ಎಲ್ಲ ಕರಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಹಾಕ್ಕೊಳ್ಳೋಣ ಏನಿಲ್ಲ, ಬೆಣ್ಣೆ ಕರಗಿದ ತಕ್ಷಣ ಹಾಕೋಬಿಡಿ. ಯಾಕಂದರೆ ತುಪ್ಪಕ್ಕೆ ಅದ್ರ ಫ್ಲೇವರ್ ಸಿಗೋದಕ್ಕೋಸ್ಕರ ಬೆಣ್ಣೆ ಕರಗಿದ ತಕ್ಷಣವೇ ನೀವು ಮೆಂತ್ಯ ಪುಡಿನ ಹಾಕ್ಕೊಳ್ಳಿ. ಮೆಂತ್ಯ ಪುಡಿ ಹಾಕಿ ಮಿಕ್ಸ್ ಮಾಡಾದಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿಣ, ತುಂಬ ಜಾಸ್ತಿನೂ ಬೇಡ, ಯಾಕಂದರೆ ಅಲ್ಲಿ ಬೆಣ್ಣೆಯಲ್ಲಿ ಸ್ವಲ್ಪ ಕಲರ್ ಯೆಲ್ಲೋ ಕಲರ್ ಕಾಣಿಸುತ್ತೆ, ತುಪ್ಪ ಥರ ಕಾಣಿಸೋದ್ರಿಂದ ಒಂದು ಸ್ವಲ್ಪ ಲೈಟಾಗಿ ಇನ್ನೊಂದು ಸ್ವಲ್ಪ ಕಲರ್ ಬರಲಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿಣ ಅಷ್ಟೇ, ಒಂದು ಚಿಟಿಕೆ ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ. ಜಾಸ್ತಿ ಆದರೆ ತುಂಬ ಕಲರ್ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದೇ ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡಾದ್ಮೇಲೆ ಅದನ್ನು ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಬೆಣ್ಣೆ ಎಲ್ಲ ಫುಲ್ಲು ಹೆಂಗೆ ಅಂದರೆ ತುಪ್ಪ ಹೇಗಾಗಬೇಕು ಅಂದರೆ ಮೇಲೆಗಡೆ ನೊರೆ ಎಲ್ಲ ಕಾಣಿಸ್ತಿದೆಯಲ್ವ, ಅದೆಲ್ಲ ಫುಲ್ಲು ಕ್ಲಿಯರ್ ಆಗಬೇಕು. ಕ್ಲಿಯರ್ ಆಗೋ ತನಕನೇ ನೀವು ವೆಯ್ಟ್ ಮಾಡಬೇಕು. ತುಂಬ ತುಂಬ ಕುದಿಸ್ತಾನೆ ಇರಬೇಕು. ಅವೆಲ್ಲ ಒಂದು ಸ್ವಲ್ಪನೂ ನೊರೆ ಇರಬಾರ್ದು. ನೊರೆ ಇದ್ದಾಗಲೇ ನೀವೇನಾದ್ರೂ ಸೋಸ್ಕೊಬಿಟ್ರೆ ಅದು ತುಪ್ಪ ಕೆಟ್ಟೋಗ್ಬಿಡುತ್ತೆ, ಮತ್ತು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ, ಮತ್ತು ಬೂಸ್ಟ್ ಎಲ್ಲ ಕಟ್ಕೊಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದರಿಂದ ಮತ್ತು ಅದ್ರ ಫ್ಲೇವರ್ ಕೂಡ ಇರೋದಿಲ್ಲ. ಈ ಥರ ನೊರೆ ಎಲ್ಲ ಇರಬೇಕಾದ್ರೆ ಸೋಸ್ಕೊಬಿಟ್ರೆ ಫುಲ್ಲು ಎಲ್ಲ ನೊರೆ ಎಲ್ಲ ಕ್ಲಿಯರಾಗಿ ತುಪ್ಪ ಕಾಣಿಸ್ತಾ ಇರುತ್ತೆ ನಮಗೆ ತುಪ್ಪ ಆಗಿದೆ ಅಂತ. ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಕೊತಾ ಇರಬೇಕು ನೀವು. ಮತ್ತು ಇದಕ್ಕೆ ವೀಳ್ಯದೆಲೆ ಹಾಕ್ತಾರೆ ಒಬ್ಬೊಬ್ಬರು, ಮತ್ತು ಬೆಳ್ಳುಳ್ಳಿ ಹಾಕ್ತಾರೆ ಒಬ್ಬೊಬ್ಬರು. ನಿಮಗೆ ವೀಳ್ಯದೆಲೆ ಬೇಕು ಅಂದರೂ ಹಾಕೋಬೋದು. ಒಂದು ವೀಳ್ಯದೆಲೆ ನೀವು ಅರಿಶಿಣ ಮತ್ತು ಮೆಂತ್ಯ ಹಾಕೋತೀರಲ್ವ, ಅದ್ರ ಜೊತೆಗೇ ಒಂದು ವೀಳ್ಯದೆಲೆ ಹಾಕೊಳ್ಳಿ. ಅಕಸ್ಮಾತಾಗಿ ನೀವೇನಾದರೂ ನಾನು ಬೆಳ್ಳುಳ್ಳಿ ಹಾಕೋತೀನಿ ಅಂತಂದರೆ ಅದನ್ನು ಬೆಳ್ಳುಳ್ಳಿನ ಜಜ್ಜಿ ಅದನ್ನು ಹಾಕೊಳ್ಳಿ ಬೆಳ್ಳುಳ್ಳಿನೂ. ಯಾಕಂದರೆ ಶೀತ ಎಲ್ಲ ಕಮ್ಮಿ ಮಾಡುತ್ತೆ. ಮನೇಲಿ ಬಾಣ್ತೀರು ಯಾರಾದ್ರು ಇದ್ದರೆ ಶೀತ ಎಲ್ಲ ಕಮ್ಮಿ ಮಾಡುತ್ತೆ ಅನ್ನೋದಕ್ಕೋಸ್ಕರ ಬೆಳ್ಳುಳ್ಳಿ ಎಲ್ಲ ಹಾಕೋತಾರೆ. ನಾನಿಲ್ಲಿ ವೀಳ್ಯದೆಲೆ ಮತ್ತು ಬೆಳ್ಳುಳ್ಳಿ ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಯಾಕಂದರೆ ಅದು ಜಾಸ್ತಿ ಫ್ಲೇವರ್ ಆದರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರನೇ ಬರೀ ಮೆಂತ್ಯಕಾಳು ಮತ್ತು ಉಪ್ಪು ಅರಿಶಿಣ ಇಷ್ಟು ಮಾತ್ರ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ವೀಳ್ಯದೆಲೆ ಬೆಳ್ಳುಳ್ಳಿ ಇದನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ನೀವು ಇದು ತುಪ್ಪ ಕರಗ್ತಾದ್ಮೇಲೆ ತುಪ್ಪ ಹಾಕ್ತಾ ಇರಬೇಕಾದ್ರೆ ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು. ಏನು ತಳ ಹಿಡಿದ್ಬಿಡುತ್ತೆ ಅಂತ ಏನಿಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಿ ಅವಾಗ ಅವಾಗ. ಸ್ವಲ್ಪ ಫುಲ್ ಕ್ಲಿಯರಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಲಿ ಅನ್ನೋದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ಮತ್ತು ನೊರೆ ಎಲ್ಲ ಕಮ್ಮಿ ಆಗ್ತಾ ಇರಲಿ ಅನ್ನೋದಕ್ಕೋಸ್ಕರ ಒಂದು ಸ್ಪೂನ್ ಇಲ್ಲ ಸೌಟು ಯಾವುದ್ರಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ತುಪ್ಪ ಕರಗಿಸ್ಕೋತಾ ಇರ್ಬೇಕಾದ್ರೆ ನೀವು ಏನು ಬೇಕು ಅಂದರೆ ಒಂದು ಪ್ಲೇಟೆಲ್ಲ ಮುಚ್ಚೋಕ್ಕೆ ಹೋಗಬೇಡಿ. ಅದಕ್ಕೆ ಅಕಸ್ಮಾತ್ ಎಲ್ಲ ಪ್ಲೇಟೆಲ್ಲ ಮುಚ್ಚೋಣ ಸ್ವಲ್ಪ ಬೇಗ ಆಗುತ್ತೆ ಅಂತ ಏನಾದ್ರು ಪ್ಲೇಟ್ ಮುಚ್ಚಿಬಿಟ್ರೆ ಅದು ಉಕ್ಕು ಬಂದು ಸುರಿದೋಗುತ್ತೆ. ಅದರಿಂದ ಪ್ಲೇಟೆಲ್ಲ ಏನೂ ಮುಚ್ಚಬೇಡಿ, ಹಾಗೇ ಕುದೀತಾ ಇರಲಿ, ಅದು ಚೆನ್ನಾಗಿ ಕುದೀಲಿ. ಯಾವಾಗವಾಗ ಈ ಥರ ಮಿಕ್ಸ್ ಮಾಡ್ಕೋತೀರಿ ಅಂತ ಒಂದು ಸ್ಪೂನ್ ಸಹಾಯದಲ್ಲಿ ಈ ಥರ ಮಿಕ್ಸ್ ಮಾಡ್ಕೋತಾನೆ ಇರಿ. ಮತ್ತು ನನಗೆ ಇವಾಗ 500 ಸಬ್ಸ್ಕ್ರೈಬ್ ಆಗಿದೆ, ನಂಗೆ ತುಂಬ ಖುಷಿ ಆಗ್ತಿದೆ. ಈ ಸಪೋರ್ಟ್ ಹೀಗೆ ಇರಲಿ ಯಾವಾಗ್ಲೂ. ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you so much. ಮತ್ತು ಯಾರ್ಯಾರು ಸಪೋರ್ಟ್ ಮಾಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.
ಈಗ ನೋಡಿ, ತುಪ್ಪದ ಹದ ಬರ್ತಾ ಇದೆ. ಈ ಥರ ತುಪ್ಪದ ಹದ ಬರಬೇಕು ನಮಗೆ. ಇಲ್ಲಿ ಬೆಣ್ಣೆ ಎಲ್ಲ ಫುಲ್ಲು ಕರಗಿ ನೊರೆ ಎಲ್ಲ ಹೋಗಿ ನಮಗೆ ತುಪ್ಪ ಕಾಣಿಸ್ಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಕೋತಾ ಇರಬೇಕು. ನೋಡಿ, ಇನ್ನೂ ಸ್ವಲ್ಪ ನೊರೆ ಇದೆ, ಇನ್ನೂ ಕುದಿಸ್ಕೋಬೇಕು. ಫುಲ್ಲು ನೊರೆ ಎಲ್ಲ ಕ್ಲಿಯರಾಗಿ ನಮಗೆ ತುಪ್ಪ ಮಾತ್ರ ಕಾಣಿಸ್ತಾ ಇರುತ್ತೆ. ಅಲ್ಲಿ ತನಕ ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ತುಪ್ಪದ ಬಿಸಿ ಎಲ್ಲ ಹೋಗಾದ್ಮೇಲೆ ಒಂದು ಸ್ಟೀಲ್ ಬಾಕ್ಸ್ ಅಥವಾ ನೀವು ಯಾವುದಕ್ಕೆ ತುಪ್ಪ ಹಾಕೋತೀರಾ ಅದಕ್ಕೆ ಶೋಧಿಸ್ಕೊಳ್ಳಿ ನೀಟಾಗಿ. ಮೆಂತ್ಯ ಪುಡಿ ಎಲ್ಲ ಹಾಕಿರ್ತೀವಲ್ವ, ಅದರೆಲ್ಲ ಅಕಸ್ಮಾತ್ ನೀವು ಶೋಧಿಸ್ಕೊಳ್ಳದೆ ಹಾಕೋಬಿಟ್ರೆ ಅದು ತುಪ್ಪ ಎಲ್ಲ ಹಾಕ್ಬೇಕಾದ್ರೆ ಯಾವ್ದಾದ್ರು ಸ್ವೀಟ್ಗೆ ಹಾಕಬೇಕಾದ್ರೆ ಮಧ್ಯ ಮಧ್ಯೆ ಸಿಕ್ಕಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಶೋಧಿಸ್ಕೊಂಡು ನೀವು ಕ್ಲೀನಾಗಿ ಹಾಕೊಳ್ಳಿ. ಎಲ್ಲ ಶೋಧಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಇಲ್ಲ ಸಂಜೆ ತನಕನಾದ್ರೂ ತುಂಬ ಮರಳು ಮರಳಾಗಿ ತುಪ್ಪದ ಥರ ಆಗುತ್ತೆ. ನಿಮಗೆ ಈ video ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ video ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching.